ಈ ದಿನ ಒಳ್ಳೆ ಅತ್ಯುತ್ತಮ ಕಾರ್ಯ ಮಾಡಿದ್ದೀರಾ. ಈ ಕಾರ್ಯಕ್ರಮದ ಬಗ್ಗೆ ಹೇಳಿ ಮೇಡಮ್.
ರಾಜಾಜಿ ಹುಟ್ಟಿದಬ್ಬ ನಾಳೆ ಇದೆ ಅಂತಂದರೆ, ಇಷ್ಟು ವರ್ಷ ಆದಮೇಲೂ ರಾಜಾಜಿ ನಗರ ಅಂತ ಇದೆ ಮತ್ತು ರಾಜಾಜಿ ಶಾಲೆ ಅಂತ ಇದೆ. ಯಾಕೆ ಅವರನ್ನು ನಾವೆಲ್ಲ ನೆನೆಸ್ಕೊಳ್ತಾ ಇದ್ದೀವಿ ಅಂತಂದರೆ, ಅವರು ಈ ಸಮಾಜಕ್ಕೆ ಕೊಟ್ಟಿದ್ದ ಒಂದು ಒಳ್ಳೆಯ ವಿಷಯಗಳು, ಅದನ್ನು ಇನ್ನೂ ಕೆಲವರೆಲ್ಲ ಜ್ಞಾಪಿಸ್ಕೊಂಡು ಮುಂದುವರ್ಸ್ಕೊಂಡು ಬರ್ತಾ ಇರೋದು. ಮುಂದಿನ ಪೀಳಿಗೆಗೆ ಅವರು ಹೇಗಿದ್ದರು, ಅವರು ಒಂದು ಸರ್ಕಾರಿ ಶಾಲೆಯಲ್ಲಿ ಓದಿ ಬಡ ಕುಟುಂಬದಲ್ಲಿ ಇದ್ರೂ ದೇಶಕ್ಕಾಗಿ ಎಷ್ಟು ದುಡ್ದಿದ್ದಾರೆ, ಅವರು ಯೋಚನೆ ಮಾಡದೆ ಅವರು ನಿಸ್ವಾರ್ಥಿಯಾಗಿ ಇದ್ದು ಮಕ್ಕಳನ್ನ ಎಲ್ಲ ಮುಂದುವರ್ಸ್ಕೊಂಡು ಹೇಗೆ ಬರಬೇಕು ಅನ್ನೋದೆಲ್ಲ ಒಂದು ಮಾರ್ಗದರ್ಶಿಯಾಗಿ ಇವತ್ತೂ ನಡ್ಸ್ಕೊಂಡು ಬರ್ತಾ ಇದ್ದಾರೆ ಅಂತ ಮುಂದಿನ ಮಕ್ಕಳು ಇದನ್ನೆಲ್ಲ ತಿಳ್ಕೊಂಡು, ಮುಖ್ಯವಾಗಿ ನಿಮ್ಮಂಥ ಮಾಧ್ಯಮ ಈ ವಿಚಾರಗಳೆಲ್ಲ ಬೇರೆಯವ್ರಿಗೆ ಗೊತ್ತಾಗಿ ಇಂಥ ಮಹಾನ್ ವ್ಯಕ್ತಿಗಳ ಪರಿಚಯ ಮಾಡಿಸಿ, ಈ ಥರ ನಾಳೆ ಅವ್ರ ಹುಟ್ಟಿದಬ್ಬ ಇರೋದ್ರಿಂದ ಇವರನ್ನು ಒಂದು ಹೈಲೈಟಿಗೆ ತೊಗೊಂಬಂದು ಈ ಥರ ಎಲ್ಲ ಅವ್ರು ಮಾಡಿದ್ದಾರೆ, ಆ ಮಾರ್ಗದರ್ಶನದಲ್ಲಿ ನೀವು ಬರಬೇಕು ಅಂತ ವಿಚಾರಗಳು ತಿಳಿಸ್ಕೊಂಡು ಬರ್ತಾ ಇದ್ದರೆ, ಮುಂದಿನ ಪೀಳಿಗೆಗೆ ಅವರು ನಡೆದು ಬಂದ ದಾರಿಯಲ್ಲಿ ಬಂದು ಒಂದು ಬಡ ಕುಟುಂಬದಲ್ಲಿ ಇದ್ದರೂ ಕೂಡ ನಾವು ಎಷ್ಟೊಂದು ಸಾಧನೆಗಳು ಮಾಡ್ಬೋದು ಅಂತ ವಿಚಾರಗಳು ಮಕ್ಕಳಲ್ಲಿ ಬಂದರೆ ಖಂಡಿತ ಅವರೂ ಒಂದು ಮುಖ್ಯ ಒಳ್ಳೆಯ ಪ್ರಜೆಗಳಾಗಿ ಇದ್ದು ದೇಶಕ್ಕೆ ಒಳ್ಳೆಯ ಹಿತವಾಗಿ ಮಾಡ್ತಾರೆ ಅಂತ ನಾನು
Thank you madam. Thank you sir. ನಮಸ್ತೆ. ಈ ದಿನ ಸ್ವಾತಂತ್ರ್ಯ ಹೋರಾಟಗಾರರು, ಹಿರಿಯರು, ಇವ್ರ ಬಗ್ಗೆ ಕಾರ್ಯಕ್ರಮ ಮಾಡಿದ್ದೀರಾ ಅತ್ಯುತ್ತಮವಾಗಿ. ಇದ್ರ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ರಾಜಾಜಿಯವರು ಒಂದು ಹಿರಿಯ ರಾಜಕಾರಣಿ, ದಕ್ಷ ರಾಜಕಾರಣಿ ಹಾಗೂ ಸ್ವಾತಂತ್ರ್ಯದಲ್ಲಿ ಅವರು ಬಹಳ ಪಾಲ್ಗೊಂಡು ನಮ್ಮ ಭಾರತಕ್ಕೆ ಒಂದು ಸ್ವಾತಂತ್ರ್ಯ ತಂದುಕೊಡೋದ್ರಲ್ಲಿ ಅವರು ತುಂಬ ಶ್ರಮಿಸಿದ್ದಾರೆ. ಅದು ಅಲ್ಲದೆ ನಮಗೆ ಒಂದು ಹೆಮ್ಮೆಯ ವಿಷಯ ಏನು ಅಂತಂದರೆ, ನಮ್ಮ ರಾಜಾಜಿಯವರು ಕೂಡ ಕನ್ನಡಿಗರು ಅಂತ ಹೇಳ್ಕೊಳ್ಳೋದ್ರಲ್ಲಿ ತಪ್ಪಾಗಲಾರದು. ಯಾಕೆಂತಂದರೆ ಇವತ್ತಿನ ದಿನ ಅಂಥ ಒಂದು ಚೀಫ್ ಮಿನಿಸ್ಟರ್ ಆಗಿದ್ದವರು ತಮಿಳುನಾಡಿನಲ್ಲಿ ಕನ್ನಡ, ತೆಲುಗು ಮತ್ತು ತಮಿಳು ಮೂರು ಮಾತಾಡ್ತಿದ್ರು. ಅವರ ಒಂದು ಸ್ವಚ್ಛವಾದಂಥ ಒಂದು ಇಂಗ್ಲೀಷ್ ಭಾಷೆ ತುಂಬ ಎಲ್ರಿಗೂ ತುಂಬ ಇಷ್ಟ. ಈ ಭಜಗೋವಿಂದಂ ಅಂತ ನೀವು MS Subbulakshmi ಅವ್ರದ್ದು ನೀವು ಕೇಳಿರ್ಬೋದು. ಅದಕ್ಕೆ ಒಂದು ಕಾಮೆಂಟ್ರಿನೂ ಅವರೇ ಕೊಟ್ಟಿದ್ದಾರೆ. ಅದಲ್ಲದೆ ಈ ಕುರೈ ಒಂಡ್ರು ಮೇಲೆ ಗೋವಿಂದ ಅಂತ ಅವರ ಒಂದು ಹೆಸರುವಾಸಿಯಾದಂಥ ಒಂದು ಸಂಗೀತ ಕೂಡ ನೀವು ಆ ಸ್ಕ್ರಿಪ್ಟನ್ನು ಕೂಡ ಅವರೇ ಬರೆದಿದ್ದಾರೆ. ಅದು ಅಲ್ಲದೆ ಇವತ್ತಿನ ದಿನ ಈ ಸಂಗೀತಗಾರರು ಏನು ಹೇಳ್ತಾರೆ, ತ್ಯಾಗರಾಜ ಆರಾಧನೆ ಎಲ್ಲ ಮಾಡ್ತಾರೆ. ಆ ಸ್ಥಳದಲ್ಲಿ ಆ ಬೆಂಗಳೂರು ನಾಗರತ್ನಮ್ಮ ಅವರಿಗೆ ಜೊತೆಯಾಗಿದ್ದು ಆ ತ್ಯಾಗರಾಜ ಅವರ ಒಂದು ಸಮಾಧಿಯನ್ನು ಅಥವಾ ಆರಾಧನೆ ಮಾಡುವಂಥ ಒಂದು ಆ ಭವನ ಅದೆಲ್ಲ ನಿರ್ಮಿಸೋದಕ್ಕೆ ಭಾಳ ಶ್ರಮ ಪಟ್ಟಿದ್ದಾರೆ. ಅಂಥ ಒಂದು ಧೀಮಂತವಾದಂಥ ವ್ಯಕ್ತಿ ನಮ್ಮನ್ನು ನಾವು ದಿನನಿತ್ಯ, ನಾವು ಪ್ರತಿನಿತ್ಯ ಅವರನ್ನು ನಾವು ಸ್ಮರಿಸಬೇಕು ಅಂತ ನಾನು ಹೇಳ್ತಾ ಇದ್ದೀನಿ.
ಸರ್, ಮತ್ತೆ ಅದೇ ರಿಪಿಟೇಷನ್ ಪ್ರಶ್ನೆ ಅಂತ ಅಲ್ಲ, ಈ ಒಂದು ಕಾರ್ಯಕ್ರಮಗಳು ಖಾಸಗಿ ಸಂಸ್ಥೆಗಳಾಗಲಿ ತಮ್ಮ ಉದಯಭಾನು ಕಲಾ ಸಂಘದವ್ರಿಗೆ ಒಳ್ಳೊಳ್ಳೆ ಆಲೋಚನೆಗಳು ಬರುತ್ತೆ. ಈ ಒಂದು ಆಲೋಚನೆಗಳು ರಾಜ್ಯ ಸರ್ಕಾರಕ್ಕೆ ಅಥವಾ ಕೇಂದ್ರ ಸರ್ಕಾರಕ್ಕೆ ಆಲೋಚನೆಗಳು ಬರ್ದಿರೋ ರೀತಿ ಅವರು ಇದು ಮಾಡ್ತಾರೆ. ಈ ಥರ ಕಾರ್ಯಕ್ರಮಗಳು ಮಾಡಿದ್ರೆ ಇನ್ನೂ ಭಾಳಷ್ಟು ರೀಚ್ ಆಗುತ್ತೆ ಅಂತ ನಾವು ಹೇಳೋಕ್ಕೆ ಇಷ್ಟಪಡ್ತೇವೆ ಸರ್. ತಮ್ಮ ಅಭಿಪ್ರಾಯ ಏನು ಸರ್?
ಖಂಡಿತ ಇವನ್ನೆಲ್ಲ ಆಯೋಜನೆ ಮಾಡ್ತಕ್ಕಂಥದ್ದು ಸರ್ಕಾರದವರೇ ಮಾಡಬೇಕು. ಬರೀ ಒಂದು ಪುಷ್ಪ ನಮನ ಮಾಡೋದ್ರಿಂದ ಆಗೋದಿಲ್ಲ. ಅವರ ಪ್ರತಿಯೊಂದು ಅವರ ದೂರದೃಷ್ಟಿ ಏನಿದೆ ಅದನ್ನೆಲ್ಲ ಕಾರ್ಯರೂಪಕ್ಕೆ ತರಬೇಕು. ಅವರ ಒಂದು ಎಷ್ಟೊಂದು ಸಂಘ ಒಂದು ಕನಸು ಕಾಡ್ಕೊಂಡು ಒಂದು ನವಭಾರತ ಯಾವ ರೀತಿ ನಿರ್ಮಿಸಬೇಕು ಅಂತ ಅವರು ದೊಡ್ಡವರು ಏನೇನೋ ಕನಸು ಕಂಡಿದ್ರೋ ಅದನ್ನೆಲ್ಲ ತರೋದಕ್ಕೆ ನಮ್ಮ ಯುವ ಪೀಳಿಗೆನವರು ಶ್ರಮಿಸಬೇಕು. ಬರ್ತಕ್ಕಂಥ ಹೊಸ ರಾಜಕಾರಣಿಗಳು ಅದನ್ನು ಮುಂದುವರಿಸ್ಕೊಂಡು ಹೋಗಬೇಕು ಅಂತ ನಾನು ಪ್ರಾರ್ಥಿಸ್ಕೊಳ್ತೀನಿ.